ನಿನ್ನೆ ನಡೆದಂತ ಘಟನೆ ಬಹಳ ಖಂಡನೀಯ. ನೂರಾರು ಕೋಟಿ ಅಭಿವೃದ್ಧಿಯ ಕಾಮಗಾರಿಗಳನ್ನು ಉದ್ಘಾಟನೆ ಮಾಡಿದ್ದೀರಿ, ಸ್ವಾಗತ. ಪ್ರಜಾಸೌಧ ಅಂತೇಳಿ ಸುಮಾರು ಆರು ವರ್ಷಗಳ ಕಾಲ ಕಾನೂನು ತೊಡಕಿನಿಂದ ಸ್ವಲ್ಪ ವಿಳಂಬ ಆಗಿದೆ ಅಂತಂದ್ರು, ಕೊನೆಗೂ ಉದ್ಘಾಟನೆ ಮಾಡಿದ್ರಿ, ಸ್ವಾಗತ. ನಿನ್ನೆ ಒಂದು ಸರ್ಕಾರಿ ಕಾರ್ಯಕ್ರಮ, ಆ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ತಾವು ಮಾತಿಗೂ ಸಂವಿಧಾನ, ಅಂಬೇಡ್ಕರ್, ರಕ್ತ ಮೈಯಲ್ಲಿ ಹರಿತಾ ಇದೆ ಇಷ್ಟೆಲ್ಲ ಹೇಳೋರು ನೀವು ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಹೀನಾಯವಾಗಿ ಒಂದು ಸಂಘಕ್ಕೆ ಇವತ್ತು R S S R S ಬಗ್ಗೆ ಆರ್ ಎಸ್ ಎಸ್ ಬಗ್ಗೆ ಬಹಳ ಹಗುರವಾಗಿ ಮಾತನಾಡಿದ್ದೀರಿ. ಬಹಳ ಇಡೀ ದೇಶದ ಜನರಿಗೆ, ಸ್ವಾಭಿಮಾನಿ ದೇಶಭಕ್ತರಿಗೆ ನೋವು ತನ್ ನೋವು ತಂದಿದೆ. ಇವತ್ತು ಆರ್ ಎಸ್ ಎಸ್ ಬಗ್ಗೆ ನೀವು ಎಷ್ಟು ತಿಳ್ಕೊಂಡಿರೋ ನನಗೆ ಗೊತ್ತಿಲ್ಲ. ನೀವು ಅಂಬೇಡ್ಕರ್ ಬಗ್ಗೆ ಅಭಿಮಾನ ಇದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಯಂ ಸೇವಕ ಸಂಘದ ಶಾಖೆಯಲ್ಲಿ ಎರಡು ಸಾರಿ ಭಾಗವಹಿಸಿದ್ದಾರೆ ಕಾರ್ಯಕ್ರಮದಲ್ಲಿ, ಆರ್ ಎಸ್ ಎಸ್ ಕಾರ್ಯಕ್ರಮದಲ್ಲಿ ಎರಡು ಸಾರಿ ಭಾಗವಹಿಸಿದ್ದಾರೆ. ಅವ್ರು ತಿಳ್ಕೊಬೇಕಂತ. ಇವತ್ತು ಇಂದಿರಾ ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ಸಾಕಷ್ಟು ಪ್ರಧಾನಮಂತ್ರಿಗಳು ಕಾಂಗ್ರೆಸ್ನವರೇ, ಆದ್ರೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕ. ಇವತ್ತು ನೀವು ಯಾವ ಲೋಕದಾಗೆಲ್ಲ ಇದ್ದೀರಿ? ಇವತ್ತು ನೀವು ಹೇಳ್ತಾ ಇದ್ದೀರಿ ಆರ್ ಎಸ್ ಎಸ್ ಒಂದು ಹತ್ತು ಒಳ್ಳೆ ಕೆಲಸ ಮಾಡಿದ್ದು ಹೇಳ್ರಿ ನೋಡೋಣ ಅಂತ ಹೇಳ್ತೀರಿ. ಹತ್ತಲ್ಲರೇ ಹೇಳಕ್ ನಿಂತರು ಸಾವಿರಾರು ಕಾರ್ಯಕ್ರಮಗಳು ಅವರು ಒಳ್ಳೆ ಕಾರ್ಯಕ್ರಮ ಇದಾವು. ಇವತ್ತು ಎಲ್ಲೇ ಭೂಕಂಪ ಆಗ್ಲಿ, ಎಲ್ಲೇ ಅತಿವೃಷ್ಟಿ ಆಗ್ಲಿ, ಎಲ್ಲೇ ಒಂದು ಅಹಿತಕರ ಘಟನೆಗಳಾಗ್ಲಿ, ಯಾರು ಒಂದೇ ಮೆಸೇಜ್ಗೆ ಸ್ವಯಂ ಸೇವಕರು ತತ್ಕ್ಷಣ ಹಾಜರಾಗಿ ಜನರ ಸೇವೆಗೆ ಹಗಲಿರುಳು ಶ್ರಮಿಸ್ತಿರ್ತಕ್ಕಂಥ ಉದಾಹರಣೆಗಳು ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಮಾಡಿದೆ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ರಾಷ್ಟ್ರೀಯ ಸ್ವಯಂ ಸೇವಕರು ಬರೇ ಸ್ವಯಂ ಸೇವಕರಲ್ಲ, ಇವತ್ತು ವಿವಿಧ ಪಕ್ಷಗಳಲ್ಲಿ ಇದ್ದಾರೆ. ನಿಮ್ ಕಾಂಗ್ರೆಸ್ನಲ್ಲಿ ಇದ್ದಾರೆ, ಜೆ ಡಿ ಎಸ್ ನಲ್ಲಿ ಇದ್ದಾರೆ, ಸಮಾಜವಾದಿ ಪಕ್ಷದಲ್ಲಿ ಇದ್ದಾರೆ, ಎಲ್ಲಾ ಪಕ್ಷಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕರಿದ್ದಾರೆ. ಇವತ್ತು ನಿಮಗೆ ಪಕ್ಕ ಮನವರಿಕೆ ಬೇಕಾಗಿತ್ತು ಮಾಹಿತಿ ಅಂತಂದ್ರೆ, ನಮ್ಮದೇ ಪಕ್ಕದ ರಾಜ್ಯದಲ್ಲಿ ತೆಲಂಗಾಣ ಸಿ ಎಂ ಆಗಿರ್ತಕ್ಕಂಥ ರೇವಂತ್ ರೆಡ್ಡಿ ಅವರನ್ನು ಕೇಳಿ, ಅವ್ರ ಬಗ್ಗೆ ಅದಕ್ಕೆ ಸ್ವಲ್ಪ ಮಾಹಿತಿ ತಗೋರಿ, ರಾಷ್ಟ್ರೀಯ ಸ್ವಯಂ ಸಂಘ ಶಕ್ತಿ ಏನು ಅಂತೇಳಿ. ಸುಮ್ಮನೆ ಬ್ಯಾನ್ ಮಾಡ್ತೇನೆ, ಏನ್ ಬ್ಯಾನ್ ಮಾಡ್ಲಕ್ ಏನ್ ತಾಕತ್ತಿದೆ ನೀನು?
ನಾವು ಅಧಿಕಾರಕ್ಕೆ ಬರ್ತೀವಿ, ಅಧಿ ಮತ್ತೆ ಅಧಿಕಾರಕ್ಕೆ ನೀವೇನು ರೋಡಿನ ಮೇಲೆ ಇದ್ದೀರ? ನಮ್ಮ ರಾಜ್ಯದಲ್ಲಿ ಇದ್ದೀರಲ್ಲ ಸೂಪರ್ ಸಿ ಎಂ, ಎಲ್ಲಾ ಸಿ ಎಂ ಡಿ ಸಿ ಎಂದು ಎಲ್ಲಾ ಅಧಿ- ಇಲಾಖೆ ಅಧಿಕಾರಿಗಳದ್ದು ನೀವೇ ನಿರ್ವಹಿಸ್ಲಾಕತ್ತೀರಿ. ಮ- ಮಾ- ಮಾಧ್ಯಮದ ಮುಂದೆ ನೀವೇ ಹೇಳ್ತಾ ಇದ್ದೀರಿ. ಯಾಕೆ ಅದು ತಾಕತ್ ನಿಮ್ ಬಳಿ ತಾಕತ್ ಇತ್ತಂತಂದ್ರ ಮೊದಲು ನಮ್ಮ ರಾಜ್ಯದ ಬ್ಯಾನ್ ಮಾಡಿ ತೋರ್ಸ್ರಿ ನೀವು ನೋಡಮ್. ಸುಮ್ಮನೆ ಏನೋ ಮಾತಿಗೆ ಬಂದಂಗ ಸ್ವಯಂ ಸೇವಕರ ಬಗ್ಗೆ ಹಗುರವಾಗಿ ಮಾತಾಡ್ತೀನಿ ಅಂತಂದ್ರ ಯಾರು ಕೇಳೋರಿಲ್ಲ. ಮುಂಬರುವ ದಿನಗಳಲ್ಲಿ ನಿಮ್ಮನ್ನ ತಕ್ಕ ಪಾಠ ಕಲಿಸ್ತದೆ ಈ ಜನ, ದೇಶದ ಜನ ಅಂತ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ನೀವೇನ್ ಏನ್ ಹೇಳಕ್ ಹೊಂಟಿರಿ? ನಾವು ಅಧಿಕಾರಕ್ಕೆ ಬಂದ್ರೆ, ನಾನು ಅಧಿಕಾರಕ್ಕೆ ಬಂದ್ರೆ, ನಾನು ಅಧಿಕಾರಕ್ಕೆ ಬಂದ್ರೆ ಏನ್ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಹೊಂಟಿದ್ರೆ? ಬಹಳ ಒಂದು ಹಾಸ್ಯಾಸ್ಪದ ಸಂಗತಿ ಆಗ್ತದೆ. ಆಗ್ರಿ, ಪ್ರಜಾಪ್ರಭುತ್ವ ವ್ಯವಸ್ಥೆದಲ್ಲಿ ನಿಮ್ಮ ಪ್ರಧಾನಮಂತ್ರಿನ ಆಗ್ಬೋದು, ರಾಷ್ಟ್ರಪತಿನ ಆಗ್ಬೋದು, ರಾಜಕಾರಣದಲ್ಲಿ ಏನಾದ್ರೂ ಆಗ್ಬೋದು. ಇವತ್ತು ಯಾವುದೇ ಇವತ್ತು ಬಿಜೆಪಿ ಪಕ್ಷ ಸ್ವಲ್ಪ ಎಡವಿದ್ರು ಕೂಡ, ಯಾಕ ರಾಜಕೀಯ ಪಕ್ಷ ಎಡವೋದು ಸಹಜ. ಅಂತ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಕಿವಿಂಡು ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಮಾಡ್ತದೆ. ಇಂಥ ಒಂದು ಒಳ್ಳೆಯ ಸಂಘಟನೆ, ದೇಶಭಕ್ತಿ ಒಳ್ಳೆಯ ಸಂಘಟನೆಯನ್ನ ಬ್ಯಾನ್ ಮಾಡ್ತೀರಿ, ಜಾತಿ ನಿಂದನೆ ಮಾಡ್ತದ, ಜಾತ್ಯತೀತವಾಗಿ ವಿಚಾರ ಮಾಡ್ತದ ಅಂತ ಹೇಳ್ತಾರೆ. ಇವತ್ತು ಶ ನಿಮ್ಗೆ ಪಕ್ಕ ಮನವರಿಕೆ ಬೇಕಾಗಿತ್ತು, ಮಾಹಿತಿ ಬೇಕಾಗಿತ್ತು ಅಂದ್ರ ಒಂದ್ ಎರಡು ಸಾರಿ ಸಂಘದ ಶಾಖೆಗೆ ಹೋಗಿ ಭಾಗವಹಿಸಿರಿ, ಅಲ್ಲಿ ಗೊತ್ತಾಗ್ತದ. ನಾನೊಬ್ಬ ಮಲ್ಲಿಕಾರ್ಜುನ ಎಮ್ಮೆನವ್ರು, ನಾನು ಸಂಘದ ಕಾರ್ಯಕರ್ತನ ಅಲ್ಲದಾದ್ರೂ ಕೂಡ ಅಭಿಮಾನಿ. ಇವತ್ತು ಸಾಕಷ್ಟು ಶಾಖೆಯಲ್ಲಿ ನೋಡ್ಲಕ್ ಹೋಗಿನಿ, ಅಲ್ಲಿ ಆಂತರಿಕ ವಿಚಾರಗಳನ್ನು ತಿಳ್ಕೊಂಡು ಬಂದಿನ. ಇವತ್ತು ಅಲ್ಲಿ ಸಣ್ಣ ಮಕ್ಕಳಿಗೆ, ಯಾಕಂತಂದ್ರೆ ಹದಿನೈದು ವರ್ಷದ ಮಕ್ಕಳಿಗೆ ಸಂಘದ ಶಾಖೆಗೆ ಅಡ್ಮಿಷನ್ ತಗೋತಾರ, ನಮ್ಮಂತವ್ರಿಗೆಲ್ಲ. ಏನಂತಂದ್ರ ಇವತ್ತು ನಮ್ಮ ಯುವಕರು ಮುಂದಿನ ಭವಿಷ್ಯದ ದೇಶಭಕ್ತರು.